Hi guys, welcome back to my YouTube channel.
ಅದಿಲ್ಲಿ ಜಲ್ದಿ ಬರ್ತೈತಿ. Channel.
Guys, ನಾವು ಈಗ ಎಲ್ಲ ಹೊಂಟೇವಿ, ಬನ್ನಿ ತೋರಿಸ್ತೀನಿ.
ಎಳ್ನೀರು ಕುಡಿಲಿ.
ಈಗ ಹೇಳ್ಬಾರ್ದ, ಅವ್ರು ನೋಡ್ಬೇಕು ಬೇಡ. ಈಗ ಹೇಳ್ಬಿಟ್ಲು ಗೈಸ್ ಇವಳು.
ಕಟ್ ಮಾಡಿ.
ನಮ್ದು ಕಟ್ಟು ಪಟ್ಟು ಏನಿಲ್ಲವ ಹಂಗ ನಮ್ದು.
ಹಂಗನ.
ಗೈಸ್, ಇವಳು ಹೇಳಿದ್ಲಲ್ಲ, ಅಲ್ಲಿಗೆ ಹೊಂಟೀವಿ ಗೈಸ್ ನಾವು. ಏನಾರು ಹೇಳು,
ಏನು
ಹೊಂಟೀವಿ ಅಂತ.
ಹೊಂಟಿವಿ ಎಳ್ನೀರು ಕುಡಿಲಿಕ್ಕೆ.
ಇಷ್ಟೇ ಗೈಸ್, ಅಲ್ಲಿ ಹೋಗಿ ಸಿಗ್ತೀವಿ ಗೈಸ್. ಎಳ್ನೀರು ಅಂಗಡಿಗೆ ಬಂದೀವಿ ಗೈಸ್.
ಕೆಟ್ಟ ಕುಡ್ಯಾಕ.
ಹೌದ, ಕುಡಿಯಾಕ ಆಗೋದಿಲ್ಲ ಗೈಸ್. ಯಾವ್ದಂತ ನೋಡ್ತಿದೀವಿ ಗೈಸ್.
ಯಾವ್ದು ಬೇಕು?
ಅವ್ರು ಕೊಡ್ತಾರ ತಡಿ ಬಿ. ನಂಗೆ ನೀರ್ ಇದ್ದಿದ್ ಗೊತ್ತಾಗಲ್ಲ.
ನಾ ಗಂಜಿ
ಕೊಬ್ಬರಿ ಇದ್ದಿದ್ ಭಾಳ ನೀರ್ ಇರಲ್ಲನ?
ಕಡಿಮೆ ಐತೆ. ಟೇಸ್ಟಿ ಇರ್ತಾವ, ಟೇಸ್ಟ್ ಇರ್ತಾವ.
ಯಾವ್ದು ಹಾ ಗೈಸ್, ನೋಡಿ ಎಳ್ನೀರ್ ಕುಡಿಯ.
ಏನ್ ಬಿಡಾತ ಇಲ್ಲ ಅಲ್ಲಿ ಹಿಡ್ದಾಕಿ.
ಕೊಬ್ಬರಿ ತಿನ್ನತ್ತಳ ಗೈಸ್. ನನ್ಗೂ ಹೇಳ ಕೊಡು. ಕೊಬ್ಬರಿ ಕೊಬ್ಬರಿ
ಹೆಂಗೈತಿ
ಇಂಥ ಮಳ್ಯಾಗ ಎಳ್ನೀರ್ ತಿನ್ನತ್ತಿಲ್ಲ.
ನೋಡಿ ಗಾಯ್ಸ್, ಇಂಥ ಮಳೆಯಲ್ಲಿ ಕೊಬ್ಬರಿ ತಿಂತೀನಿ.
ಎಲ್ಲಾರು ಬಿಸ್ಲಾಗ ಕುಡಿದ್ರ ನಾವ್ ಮಳ್ಯಾಗ ಕುಡಿಯ.
ನಿನ್ ಟೇಸ್ಟ್ ಬೇರೆ. ಮತ್ತ್ ಛತ್ರಿ ಬಿಟ್ಟು ಹೋದ್ವಿ ನಾವು. ಜಿಟಿ ಜಿಟಿ ಮಳೆ.
ಗೈಸ್, ಎಳ್ನೀರ್ ಕುಡಿದು ವಾಪಸ್ ಹೋಮ್ ಹೊಂಟೀವ್ರಿ, ಮನಿಗ್ ಹೊಂಟೀವ್ರಿ. ನೂರೂರ್ದೈತಿ ಗೈಸ್. ಇವಳು ಹೆಂಗ್ ಹೊಂಟಾಳ ನೋಡಿ ಗೈಸ್, ಛತ್ರಿ ಹಿಡ್ಕೊಂಡು ನೈಟಿ ಹಾಕೊಂಡ್ ಹೊರಗ್ ಬರೋ ಮುಂದೆ ಹೆಂಗ್ ಬರ್ಬೇಕು ಅನ್ನೋದು ಗೊತ್ತಿಲ್ಲ ಗೈಸ್ ಇವಳಿಗೆ. ಏನ್ ಹಾ House wife, ನಾ ಹೌಸ್ ಗರ್ಲ್ ಅಂತ ಗೈಸ್.
House wife, house wife.
ಇವಳು ಹೇಳತ್ತಾಳ, ಬುದ್ಧಿ ಇಲ್ಲ.
ನಾ ಹೌಸ್ ವೈಫ್, House girl.
ನೀ ಹೌಸ್, ನಾ ಹೌಸ್ ಗರ್ಲ.
ಓಹೋ, ಮೋಡ ನೋಡಿ ಎಷ್ಟು ಚಲೋ ಬರ ಗೈಸ್. ನೂರು ರೂಪಾಯಿ ಐತಿ ಕುರ್ಕುರಿ, ಒಂದ್ ಐದು ರೂಪಾಯಿ ಸಂಬಂಧ ನೂರು ರೂಪಾಯಿ ಬಳಸ್ಬೇಕು ಗೈಸ್ ನಾನು.
ಹತ್ತು ರೂಪಾಯಿ ಕೊಡ್ಸ, ಐದು ರೂಪಾಯಿ ಅಯ್ಯ ಹತ್ತು ರೂಪಾಯಿ ಕೊಡು.
ಆ ಬಾರೋ ಕೊಡಿಸ್ತೀನಿ.
ನೀನಂತಂದ್ವಿ ಚಿಪ್ಸ್.
ಎಳ್ನೀರು ಕುಡಿದು ಕುರ್ಕುರಿ ತಿಂತಾಳಂತೆ ಗೈಸ್ ಇವಳು.
ಏ ಇಂಥ ಮಳ್ಯಾಗ ಕುರ್ಕುರಿನ ತಿನ್ಬೇಕ, ಇದನ್ ತಿನ್ಬಾರ್ದು, ಎಳ್ನೀರ್ ಕುಡಿಬಾರ್ದು.
ಹೌದಾ? ಏನ್ ತಿನ್ಬೇಡ ಮತ್ತೆ ಎದಕ್ಕೆ ಎಳ್ ಎಳ್ನೀರು ಗೈಸ್? ನಂಗೆ ಹೀಟ್ ಆಗೈತೆ ಗೈಸ್, ಅದಕ್ಕೆ ನಾ ಎಳ್ನೀರು ಕೂಡ.
ನನಗೂ ಅರ್ಧ ಹೀಟ್ ಆಗ್ಯದ,
ನೀ ಯಾಕೆ ಕುಡಿಬೇಕು ಮತ್ತು ಕುರ್ಕುರಿ?
ನನಗೂ ಹೀಟ್ ಆಗ್ಯದ.
ಸುಳ ಐವತ್ತು ರೂಪಾಯಿ ನೀರು ಕುಡ್ಸಿದ ಗೈಸ್ ಈಕಿ ಎಳ್ನೀರು.
ಕರೆನ ಕೊಡ್ತಾಳ ಗೈಸ್, ಸುಳ್ಳಲ್ಲ, ಕರೆನ ಕೊಡ್ತಾಳ.
ಅಲ್ಲ ಬೇಕು, ನೀ ಎಳ್ನೀರು ಕುಡೋದ ಕುರ್ಕುರಿ ತಿಂತಾರ ಗೊತ್ತಿಲ್ಲ.
ಅಲ್ಲಿ ನೋಡಲ್ಲ ಹೆಂಗ ಎಳ್ನೀರ್
ಏನು ತೋರಿಸ್ದೆ ನೋಡಿ ಗೈಸ್, ಇಲ್ಲದ ಹೋಗುಂಬ ಗಿಡ ಹತ್ತಿ ಗೈಸ್.
ಕಿಡ್ನಾಪ್ ಮಾಡ್ಬಿಡಂಬ. ಇದು ಯಾವ ಗಿಡ ಹೇಳಿ ಕಮೆಂಟ್ ಮಾಡಿ ಅಂತ.
ಈ ಯಾವ ಗಿಡ ಕಮೆಂಟ್ ಮಾಡಿ ಗೈಸ್. ಹ್ಞೂ ಮಾಡಿ ಗೈಸ್. ಕುರ್ಕುರಿ ಅಂದಲ್ಲ, ಎಲ್ಲಿ ಹೋತ ಅಂಗಡಿ?
ಹಿಂಗೆ ಅಲ್ಲೈತಿ
ಎಲ್ಲಿ ಭಟ್ರ ಅಂಗಡಿ ಗೈಸ್? ನಾ ಹಿಂಗೆ ಮಾತಾಡೋದು ಕಾಲ್ ಒಂದು ಕಾರ್ ನಿಂತ್ಬಿಡ್ತು ಗೈಸ್.
ಹೆದರ್ಕಿ ಬಂತು.
ಹೆದರ್ಕೆ ಬಂದಿಲ್ಲ ಗೈಸ್.
ಹ್ಮ್
ಏನು ಮಾತಾಡತ್ತಾಳಿಕೆ ಅವಿ ಅಂತಂದು ನಿಂತಾರ ಗೈಸ್. ಏನಿದು ಒಬ್ಬೇ ಬೇಕಿ ಮಾತಾಡ್ಕೊಂತ ಹೋಗ್ತಿರ್ತಿದ್ದ.
ಕತ್ಲ ಕತ್ಲ ಅನ್ಸಾಕತ್ತಿಲ್ಲ
ಹ್ಞೂ
ಇನ್ನೂ. ಏಳು ಗಂಟೆ ಆಗೈತಿ, ಆದ್ರೂ ಕತ್ಲಾಗಿಲ್ಲ, ಇನ್ನೂ ಕತ್ಲಾಗಿಲ್ಲ ಪೂರ, ಅರ್ಧಂಬರ್ಧ ಕತ್ಲ.
ಮತ್ತು ಏಳು ಗಂಟೆ ಆಗಿತ್ತು ಅಂತಿ. ಹಂಗಾರ ನಾವ ಕತ್ಲಾಗೈತಿಲ್ಲ ಅಂತೀಯಲ್ಲ.
ಈ ಗಿಡ ಎಲ್ಲ ಹಿಂಗ ಕುಡ್ಯಾವಲ್ಲ ಎರಡು, ಅದಕ್ಕೆ
ಎಷ್ಟು ಮಸ್ತ್ ಬರತ್ತವಲ್ಲ ಅಂಗಡಿ.
ಅದು ಕರ್ಬೇವು ಗಿಡ ನೋಡ ಹೆಂಗೈತೆ, ಹೆಂಗ್ ಮಿಡಿ.
ಹೇಳ ಹಿರೇಮಠ
ಡಾಕ್ಟರ್
ಗೈಸ್, ಹಿರೇಮಠ ಡಾಕ್ಟರ್ ಮನೆ ಗೈಸ್.
ಡಾಕ್ಟರ್
ಮತ್ತು ನಂಗೆ ಅಪ್ಪಾಜಿ ಹೇಳ್ತಾರ, ಏನು ಮತ್ತು ನಿನ್ನ ಮಗಳು ನನ್ನ ಮನೆ ತೋರ್ಸಾಳಲ್ಲ ಅಂತಂದ.
ಮ್ಯಾಕ್ಸಿ ಇದು ಇದು ಬರಾತೈತಿ ನೋಡಿ ಮ್ಯಾಕ್ಸಿ
ಇವಾಗ ಕಡ್ದು
ಹಿಂಗ ಹೋದ.
ಮನೆಗಳು ತೋರ್ಸಲ್ಲ, ನಾ ಗಿಡ ಅಷ್ಟ ತೋರಿಸ್ತೀನಿ.
ಮತ್ತ ಅದ್ ಮನಿ ಏನ ತೆಂಗಿನ ಗಿಡ ತಗೋಣ.
ತಗೋ ತಗೋ, ಮನೆಗೆ ಕೊಡತ್ತೀನಿಲ್ಲ ಗೈಸ್. ಇವಳು ಸಣ್ಣ ಹುಡುಗ್ರಿಗಿಂತ ಬಲ್ಲದಲ್ ಗೈಸ್. ಗೈಸ್ ತಗೊಂಡು ನೋಡಿ ಗೈಸ್,
Thank you.
ನೂರು ರೂಪಾಯಿ ಢಮಾರ್.
ಈಗ ಏನು ಏನು ತಗೋಲ್ಲಂತೆ ಬಂದ ದಾರ ತಗೊಂಡ ನೀನು.
ಯಾರು ನೀನ ಐಡಿಯಾ ಕೊಟ್ಟಿದ್ ನನಗೆ ಗೈಸ್. ಸುಳ್ಳು ಹೇಳಿದ್ ನೀನು ಒಂದು ದಾರ ತಗೋ, ದಾರ ಬೇಕಂತಿರ್ತಿಲ್ಲ.
ಚಲೋ ಆಯ್ತು ತಗೊಂಡಾರ, ಕರೆಕ್ಟ್ ಡಿಫ್ರೆಂಟ್ ಕಟ್ಟು ಕೆಲಸ ಆಯ್ತು,
ಹ್ಞೂ ಈಗ ಓದ್ಕೊಳ್ಳೆ ಕಟ್ಟೋದು ಕಟ್ಕೊಳ್ಳೋ ಕೆಲಸ ಅಲ್ಲ. ನೀ ಕಟ್ತಿ, ನಾ ಕಟ್ಟಿಸ್ಕೊಂತೀನಿ ಕೈಗೆ.
ಕಟ್ಟುವ ಕೆಲಸ. ಎಷ್ಟು ಎಷ್ಟು ಗಂಟೆ ಆಗ್ತೈತಿ?
ಎಷ್ಟು ಹಾಕುವ ನಿನಗೆ ಇಷ್ಟ ಬಟ್
ಮೂರು ಗಂಟೆ ತಿನ್ನೋಣ ಬಾ. ಹೆಂಗೈತ?
ಸೂಪರ್. ಹತ್ತು ರೂಪಾಯಿ ಅಲ್ಲ, ಅದಕ್ಕೆ ಸೂಪರ್ ಇರ್ತದೆ. ಹೌದಾ?
ಐದು ರೂಪಾಯಿದಷ್ಟು ಐತಿಲ್ಲ.
ಸಂಪಿಗೆ ಸಂಪಿಗೆ.
ಮ್ಯಾಲ ಹೋದ.
ಹಾ.
ಮ್ಯಾಲ ಅದ ಹೋ.
ಏ, ನಾನು ಬಿಟ್ಟೋಕೆಲ್ಲ ಗೈಸ್. ನಾನು ವಿಡಿಯೋ ಮಾಡತ್ ನಾನು ಬಿಟ್ಟು ಹೊಂಟಾಳ ಗೈಸ್. ಗೈಸ್, ಇಲ್ಲೇ ತಿನ್ನಂದ್ ಗಾರ್ಡನಿಗೆ ಹೋಗಿ ತಿಂತಾಳಂತ.
ಮಂದಿ ಅದಾರ
ಇಲ್ಲ, ಇಲ್ಲಿ ಮತ್ತೆ ಗಾರ್ಡನ್ ಏನಿಲ್ಲ.
ಹೇಳಿನಪ್ಪ, ಹೇಳಿನಿ.
ಗೈಸ್, ಇವಳು ಏನ ಸಣ್ಣ ಹುಡುಕ್ಕಿಂತ ಬಲ ಮಾಡತ್ತಾಳ ಗೈಸ್. ಮದ್ವೆ ಆಗೈತಿ, ಎರಡು ಮಕ್ಳು ಅದಾವ ಗೈಸ್.
ಎರಡು
ನಾನ ಇಕ್ಕಿನಂಗ್ ಮಾಡಂಗಿಲ್ಲ.
ಒಂದ್ ಇವು ಅಕ್ಕಿ ಜಪಾನ್ ಮಾಡ್ತಾಳ, ಒಂದ್ ನಾ ಜಪಾನ್ ಮಾಡ್ತೇನೆ. ನಂಗೆ
ಗಾರ್ಡನ್ದಾಗ ಆಟ ಆಡತ್ತಿದ್ವಿ ಗೈಸ್. ಗಾರ್ಡನ್ ಮಾಲೀಕ ಬಂದ್ರ ಹೆತ್ ಬೇಕತ್ತಾಗ ಬೈದ್ ಹೋಗ್ಬಿಟ್ಟ ಗೈಸ್. ನಮ್ಗೆ ಎಂತ ತಲೆ ಹಾಪಾಯ್ತು ಗೊತ್ತ ಗೈಸ್.
ಆದ್ರೂ ಅದ್ರಾಗ ಹಾಸಿ ಬಂದ.
ಅಂದ್ರು ನಾನು ಮುಂದೆ ಹಚ್ ಬಂದೆ ಗೈಸ್. ತಲೆನ ಕೆಡ್ಸ್ಕೊಳಕ್ ಹೋಗಿಲ್ಲ ಗೈಸ್ ನಾನು. ಎಷ್ಟು ಮಸ್ತ್ ಐತ್ ನೋಡಿ ಗೈಸ್.
ಹೋತು ನೋಡ.
ಒಲ್ ಕುಂತೀನಿ ಆರಾಮ್. ಹೂ ಹೂ ಹೂವಾ ಪ್ಯಾಂಟ್ ಎಲ್ಲ ಹಸಿ ಆಯ್ತು ಗೈಸ್. ಹಸಿ ಆಯ್ತು ನನ್ನ ಪ್ಯಾಂಟ್.
ಏನಾಗೋಲ್ಲ.
ಏನಾಗೋಲ್ಲಲ್ಲ, ನಿನ್ನ ನೈಟ್ ಐತ್, ನನ್ನ ಪ್ಯಾಂಟ್ ಐತಿ ಗೈಸ್. ಕ್ಲೀನಿಂಗ್ ನನ್ನ ಟಿ ಶರ್ಟ್ ಗೈಸ್ ನೋಡಿ. ಅದಕ್ಕೆ ಹಳ್ಳಿ ಡಸ್ಟ್ಬಿನ್ ಹಾಕ್ಬೇಕು ಅಂದೆ ಗೈಸ್. ಅಲ್ಲೇ ಚಲ್ಲಾತಿದ್ಲು ಗೈಸ್. ನನ್ನ ಟಿ ಶರ್ಟ್ ನೋಡಿ ಮತ್ತೆ ಬೈದ್ ಗಿದ್ದಾಳ ಅಂತಂದ ಕೈಯಾಗ ಹಿಡ್ಕೊಂಬಂಟಾಳ ಗೈಸ್.
ಸ್ವಚ್ಛ ಭಾರತ.
ನಾಳೆಗೆ ಹೋಕ್ಕಿ ನಾನು ಅನ್ನ ಮನೆ ಕಟ್ಕೊಳಕಂದ ನೀ ಎಂದು ಹೊಕ್ಕಿರಿ ಅಂದ. ಶನಿವಾರ ಮರ್ಶನಿವಾರ ಹೋಗ್ತೀನಿ ಅಂದೆ.
ಸಂಜು ಬೇಬಿ, ಹಾಯ್.
ಒಂದಿನ ಹೆಂಗಾರ ಗುದ್ದಾಡವ.
ಏನು ಮಾಡತ್ತಿ?
ನಾಳೆಗೆ ಒಂದಿನ ಇರ್ತೀನಿ.
ನೆಗಡಿ ಆಗೈತಿ?
ನಾಳೆ ಇರ್ತಾರಂತೆ.
ಹ್ಞೂ
ನೆಗಡಿ ಆಗೈತನ?
ಶುಕ್ರವಾರ ಹೋಗೋದನ್ನ.
ಹ್ಞೂ ಶುಕ್ರವಾರ ಅಲ್ಲ, ಶನಿವಾರ ಹೋಕತಿ.
ಬಿಡು.
ನಮಸ್ತೆ ಸರ್.
ಹೆಂಗ?
ನಮಸ್ತೆ.
ನಮಸ್ತೆ ಸರ್.
ಎಲ್ಲಿ ಕಟ್.
ಗೈಸ್, ಮಮ್ಮಿಗೆ ಚಾ ಕೊಡೋಣ ಬನ್ನಿ ಗೈಸ್.
ಮತ್ತು ಹೇಳು, ಏನು ಬರ್ದಿ?
A B one two three
ತೊಮ್ಮಿ ಚಾ.
ಇಲ್ಲಿ.
four five six seven eight nine ten.
ಅದು ಬಿಡು, ಅದು ಡೈಲಿ ಹೇಳ್ತಿ. ಏನು ಬರ್ದಿ?
ಏನು ಬರ್ದಿ?
ಅನ್ನ ಕಲ್ಸಿರ.
ಅದನ್ನ ಕಲ್ಸ್ಯಾರ. ಮತ್ತು ಎ ಬಿ ಸಿ ಡಿ?
ಎಪಿಸೋಡ್ ಕಲ್ಸಿ.
ಮತ್ತು ಅದ್ರ ಜೊತೆ ಏನು ಕಲ್ಸ್ಯಾರ?
ಅದ್ರ ಜೊತೆ
ಹಾಂ
ಸ್ಟ್ಯಾಂಡಿಂಗ್ ಕ್ಲಾಸ್, ಸ್ಲೀಪಿಂಗ್ ಕ್ಲಾಸ್.
ಅಷ್ಟೇ? Standing line, stepping line.
Star ಹಾಕಿಸ್ಕೊಂಬಂದಾಳ ಮೀಕಿ homework ಮಾಡಿದ್ಕ.
ಹೌದು, ಎಲ್ಲಿ? Wow, super.
ನಾನು
ಹ್ಞೂ
ಅಮ್ಮು, ನಮಸ್ತೆ ಸರ್ ಮಾಡ. ಹ್ಞೂ.
ಹ್ಞೂ, ಮತ್ತೆ ನಮಸ್ತೆ ಟೀಚರ್ನ. ಮತ್ತು ನೀ ಗುಡ್ Morning ಹೇಳಲ್ಲ ಟೀಚರ್ಗೆ?
ನಮಸ್ತೆ teacher. ಗುಡ್ ಮಾರ್ನಿಂಗ್ ಟೀಚರ್ ಅನ್ಬಂದ.
ಆರಾಧ್ಯ, ಮತ್ತು ಇನ್ನೊಬ್ಬಾಕಿ
ಆರಾಧ್ಯ ಒಬ್ಬೇಕೇನ ನಿನ್ನ ಫ್ರೆಂಡ್?
ಏನ?
ಒಳ್ಳೆ ತುಪ್ಪಕ್ಕ.
ಇಬ್ರ ನೀವು?
ತುಪ್ಪಕ್ಕೆ ಬಂದ.
ಹ್ಞೂ ಹ್ಞೂ
ಅರತ್ತ ಅಂಗಡಿ ಕಡೆಗೆ ಇರ್ತಾರ.
ಹ್ಞೂ ಹ್ಞೂ ಹ್ಞೂ. ಅಯ್ಯೋ ಚಾನ.
ಚುಕ್ಕಿ. ಏನಾತ್ಮಿ?
ಈ ಪರಿ ಚಾ ಕುಡ್ಸಿನ ನಾನು ನೀರು ಕುಡಿಸ್ದಂಗೆ.
ಆಕಿ ನೋಡಲ್ಲಿ ವರ್ಸ್ಕೊಳತ್ತ.
ಏನು ಚೆಲ್ಲಿದ್ದಾಳೆ ಆಕಿ. ನಾನು ನೀರು ಕುಡಿಯತ್ತಿನ, ಚಾ ಕುಡಿಯತ್ತಿನ ಅಂತ ಕನ್ಫ್ಯೂಸ್ ಆಕಿಗೆ ಆಗಿತ್ತು ಹೋಗು.
ಮಗಳೇ ಏನು ಹುಡುಗಲ್ಲಿ?
ಏನ?
ಮಗಳೇ ಅಂದೆ ಆ ತಂಗಿಗೆ.
ಮಗಳೇ ಅಂದೇನು ತಂಗಿಗೆ?
ಹ್ಮ್.
ನಿನ್ನ ಮಗಳ ನಂಕಿ?
ಹ್ಮ್.
ಹ್ಞೂ.
ಚುಕ್ಕಿ, ಚುಕ್ಕಿನ ಹೆಸರು ಹರ್ಷಿತಾ.
ಹೌದನಾ? ಚುಕ್ಕಿನ ಹೆಸರು ಹರ್ಷಿತಾ.
ಹಾ.
ಹ್ಞೂ, ಸೋಗ.